ಹಲವಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಕೊಡವ ಸಮಾಜದ ಸ್ಥಳದ ಸಮಸ್ಯೆ ಅಧಿಕಾರಕ್ಕೆ ಬಂದ ಎರಡು ವರ್ಷದಲ್ಲಿ ಇತ್ಯರ್ಥವಾಗಿರುವ ಹಿನ್ನೆಲೆಯಲ್ಲಿ ವಿರಾಜಪೇಟೆ ಭಾಗದ ಕೊಡವ ಸಮಾಜ ಬಾಂಧವರು ಮತ್ತು ಪಕ್ಷದ ಕಾರ್ಯಕರ್ತರು ಸಂಭ್ರಮಾಚರಣೆಯನ್ನ ಮಾಡಿದರು. ಬೆಂಗಳೂರು ಕೊಡವ ಸಮಾಜಕ್ಕೆ ಸ್ಥಳ ಮಂಜೂರಾಗಿ ದಶಕಗಳೇ ಕಳೆದರೂ ಸಮಸ್ಯೆ ಬಗೆಹರಿಸಲು ಸಾಧ್ಯವಾಗಲಿಲ್ಲ. ಸಮಸ್ಯೆಯ ಗಂಭೀರತೆಯನ್ನು ಅರಿತ ವಿರಾಜಪೇಟೆ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಅಜ್ಜಿಕುಟ್ಟಿರ ಎಸ್ ಪೊನ್ನಣ್ಣ ಅವರ ಸ್ವಪ್ರಯತ್ನದಿಂದ ಸುಮಾರು ಏಳು ಎಕರೆ ಸ್ಥಳ ಸರ್ಕಾರಿ ನಿಗದಿ ಬೆಲೆ ಒಂದು ಕೋಟಿ ಎಪ್ಪತ್ತು ಲಕ್ಷದ ಹತ್ತು ಸಾವಿರ ರೂಪಾಯಿಯಲ್ಲಿ ಮರು ಕೊಡವ ಸಮಾಜದ ಸುಪರ್ದಿಗೆ ನೋಂದಣಿ ಮಾಡಲಾದ ಹಿನ್ನೆಲೆಯಲ್ಲಿ ವಿರಾಜಪೇಟೆ ಕೊಡವ ಸಮುದಾಯದ ಬಾಂಧವರಿಂದ ಸಿಡಿಮದ್ದು ಸಿಡಿಸಿ ಶಾಸಕರಿಗೆ ಸಂಭ್ರಮದ ನಮನಗಳನ್ನು ಸಲ್ಲಿಸಲಾಯಿತು.
ஒரு இருபது ಕಾಲ ತುಂಚಿ ಸುಮಾರು ಅಧ್ಯಕ್ಷಂಗ ನೈಚಿತಿದ್ದಂಗ ವ್ಯರ್ಥ ಕಾಲ ತುಂಚಿ ಭಯಂಕರ ಅಧ್ಯಕ್ಷಂಗ ನೈಚಿತು ಅಲ್ಲಿ ಇಲ್ಲಿ ಆ ಸರ್ಕಾರ ಈ ಸರ್ಕಾರವಾತು ಆ ಡಿಪಾರ್ಟ್ಮೆಂಟ್ ಪೋಚಿ ಸುಮಾರು ಕಾಲ ನೈಚಿತು ನಂಗಕ್ಕೆ ஒரு ಏಳು ಎಕರೆ ಜಾಗ ಗೌರ್ಮೆಂಟ್ರ ಸೈಡಿಂದ ನಂಗಕ್ಕೆ ಬೋಂಡು ಅನ್ನುವಂತಹ ಅನ್ನುವಂಥ ಪ್ರಸ್ತಾಪತ್ನ ಹಿಂಗ ಸರ್ಕಾರ ಹತ್ರ ಮಿಂಜಲಿಟ್ಟತ್ತು. ಅದಕ್ಕೆ ದಾರು ಸಹಕಾರ ತಂತ್ಲೆ ಕೈಂಜ ಅವರ ನಂಗಡ ಕೈಂಜ ಗೌರ್ಮೆಂಟ್ ಎಂತ ಇಂಜತ್ ಹಂಗಕ್ಕೆ ಕೂಡ ನಂಗೆ ಭಾರಿ ಮನವಿ ಮಾಡಿತ್ತು ಕೊಡೋ ಕೊಡೋ ಸಮಾಜ ತುಂಜ ಕೊಡೋ ಜನಾಂಗ ಜನಾಂಗದ ಸೈಡ್ ಇಂಜ ಆಚೆ ಹಂಗ ಎಂತ ಅಣ್ಣ ವಿಚಾರ ಅನ್ಚಿಂಗಿ ನಿಂಗಕ್ಕೆ ಇಂಥ ஒரு ಜಾಗ ತಪ್ಪ ಅಂಜ ಅಂಜ ಏಕರೋ ಏಳು ಏಕರೋ ಹೆಚ್ಚಕೋ ಆಚೆ ಅದಂಗೆ ಫುಲ್ ಮಾರ್ಕೆಟ್ ವ್ಯಾಲ್ಯೂ ಕೊಡ್ಪಂತದ್ದು. ಆಚೆ ಐವತ್ತು ಕೋಟಿ ಅರವತ್ತು ಕೋಟಿ ಏಳತ್ತು ಕೋಟಿಯೋ ನಿಂಗೆ ಕೊಡ್ಕೊಂಡು ನಿಂಗೆ ಎಡ್ತೋಲು ಅನ್ನೋಂತಹ ஒரு ವಿಷಯತ್ತ ಹಿಂಗ ಅಣ್ಣಿದಿಂತು. ಈಗ ಅನ್ನನೇ ಎಡ್ತೋದು ಆಚೆಂಗಿ ಪ್ರೈವೇಟ್ ಪ್ರಾಪರ್ಟಿ ಎಲ್ಲಿ ಬೋಣ ಹಿಂಗೆ ಎಡ್ತೋಲು ಅಲ್ಲ.
ಈ ಸಂದರ್ಭ ಮಾತನಾಡಿದ ಎ ಎಸ್ ಪೊನ್ನಣ್ಣ, ಸಮಸ್ಯೆ ದಶಕಗಳಿಂದ ಬಂದಿದೆ, ಆದರೆ ತಾತ್ವಿಕ ಅಂತ್ಯವಾಗಿರಲಿಲ್ಲ. ಸಮಸ್ಯೆ ಅರಿತು ಇತ್ಯರ್ಥ ಮಾಡಲು ಸರ್ಕಾರದ ಮನವೊಲಿಸಿ ಸಮಸ್ಯೆಯನ್ನ ಬಗೆಹರಿಸಲಾಗಿದೆ. ಕೊಡವ ಸಮಾಜಕ್ಕೆ ಸ್ಥಳದ ಅಧಿಕಾರ ಬಂದಿದೆ. ಭಾಷೆ, ಸಂಸ್ಕೃತಿ, ಆಚಾರ ವಿಚಾರಗಳು ಎಂದಿಗೂ ಎಂದೆಂದಿಗೂ ನೆಲೆ ನಿಲ್ಲಬೇಕೆಂದರು. ಸರ್ವಜನ ಸುಖಿನೋ ಭವಂತು ಎನ್ನುವ ಮನೋಧರ್ಮ ಭಾವನೆಯ ಹಿನ್ನೆಲೆಯಲ್ಲಿ ಎಲ್ಲ ಧರ್ಮ ಮತ್ತು ಜಾತಿಗಳನ್ನು ಹೊಂದಾಣಿಕೆ ಮಾಡಿಕೊಂಡು ಸರ್ಕಾರದ ಮಟ್ಟದಲ್ಲಿ ದೊರಕುವ ಅನುದಾನಗಳನ್ನು ಬಳಸಿಕೊಂಡು ಜಗದೋದ್ಧಾರ ಮಾಡುವ ಹೆಬ್ಬಯಕೆ ತನ್ನಲ್ಲಿದೆ. ಈ ಮಹತ್ವದ ಕಾರ್ಯಕ್ಕೆ ಸಹಕರಿಸಿದ ಸರ್ವರಿಗೂ ಧನ್ಯವಾದಗಳನ್ನು ಹೇಳಲು ಇಚ್ಛಿಸುತ್ತೇನೆಂದರು.
ಕ್ರಮ ಅರೆ ಮುಕ್ಕಾಲು ಎರಡು ಗಂಟೆ ಬಾರಿಂದ ಫೋನ್ ಮಾಡ್ತೀನಿ.
ಸೇನೆ ಮಳೆ ಅಂತ ಈಗ ನೋಡಿ, നല്ല ಲಕ್ಷಣ ಮಳೆ ಬಂದಿದೆ.
ಆರು. ಸರಿ, ಮಳೆ ಬಂದು ಮತ್ತೆ ನಾನು ಭಾರಿ ದಿವಸ ಅನ್ನೋದು ಭಾಗಮಂಡಲಕ್ಕೆ ಹೋಯ್ತು. ಅಲ್ಲಿ ಎಲ್ಲ ಜನಡ ಸುಮಾರು ಜನ ಕುಡಿತಾರೆ. ಅಂಗಡ ಸುಮಾರು ಅಹವಾಲನ್ನ ಕೇಟಿದ್ದು ಬರೋಣ ಸಣ್ಣ ತಡ ಆಯ್ತು. ತಡ ಆಚೆಗೆ ಈ ಮಳೆಯಲ್ಲಿ ನಿಂಗೆಲ್ಲ ಎಲ್ಲರಿಗೂ ಧನ್ಯವಾದ.
ದಂಡು ಕಾಲ ಬಯ್ಯ ಇಂಜಂತ ಪರಿಸ್ಥಿತಿಗೂ ಇಕ್ಕ ಭಾರಿ ವ್ಯತ್ಯಾಸ ಉಂಟು. ಅಕ್ಕ ಜನಕ್ಕೆ ಎಂತ ಮಾಡುವ ಅಂತಂದು ಅರಿವಿಕೆ ಮೂಡಿಸಿಡೋಣ, ಎಂತ ಮಾಡಿ ಅಂತಂದು ನೋಡುವ. ಜನ ಈಗ ಸುಮ್ಮನೆ ಬಾರಿ ಕಾಯ್ತಾರೆ. ನಾನು ಅದನ್ನ ವಿಷಯ ಜಾಸ್ತಿ ತಕ್ಕ ಹೆಚ್ಚಿಗೆ ನಾನು ಇಲ್ಲಿ ಬಂದು ತಂಡ ಇರ್ತಾ ಇರುವುದರ ಇಸ್ವಿಯ ಬಂದು ಇಲ್ಲಿ ಕೆಲಸ ಮಾಡಿದೆ. ಜನಡ ಎಲ್ಲ ಜನಡ ಕೊಡವ ಭಾರತೀಯ ಜನತಾ ಪಕ್ಷದ ಕೂಡ ಗುರುತಿಸಿಕೊಂಡಿದೆ ಜಾಸ್ತಿ ಸಂಖ್ಯೆ. ಆಚೆ ಕೂಡ ಚುನಾವಣೆಯಲ್ಲಿ ನಾಲ್ಕು ಪ್ರೀತಿ ಕಾಣಿಸ್ತು, ಬೆಂಬಲ ತರ್ತೀವಿ. ಅಂದರೆ ಎಲ್ಲ ಜನ, ಕೊಡಗರ ಎಲ್ಲ ಜನ ಕೂಡ ಭಾರಿ ಪ್ರೀತಿ ಕಾಣಿಸಿ ಹಿಂದೆ ಇವರ ವಿಶ್ವಾಸ ಅಂತ ಗೆಲ್ಲೋಕೆ ಅಂತೆಲ್ಲ ಕೆಲಸ ಮಾಡೋಣ. ಅದನ್ನ ಮಾಡಿ ಬಂದು ಮಿಂಜಕ್ಕೂ ಕೂಡ ಮಾಡುದು. ಅಭಿವೃದ್ಧಿ ಕೆಲಸ ಐತಿಕ್ಕು, ಬೇರೆ ಬೇರೆ ಜನಾಂಗದ ಭಾವನೆಗೆ ಸ್ಪಂದಿಸಿರುವಂಥ ಕೆಲಸ ಐತಿಕ್ಕು, ಎಲ್ಲನೂ ಕೂಡ ಮಾಡುವಂಥದ್ದು ನನ್ನ ಕರ್ತವ್ಯ. ಆ ಕರ್ತವ್ಯ ಅಂತ ನೆರವೇರಿಸಿ.